priyank khargeಗೆ ಬೆದರಿಕೆ ಹಾಕಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ದಾನಪ್ಪ ನರುಣಿ ವಿಚಾರಣೆಯಲ್ಲಿ ಕೆಲ ವಿಚಾರಗಳು ಪತ್ತೆಯಾಗಿದೆ. ದಾನಪ್ಪ ನರುಣಿ ಅಂತ ಅವತ್ತು priyank kharge ಅವರು ಯಾವ ಒಂದು ಫೋನ್ ಕಾಲ್ ರೆಕಾರ್ಡ್ ಮಾಡ್ಕೊಂಡು ವಿಡಿಯೋ ರೆಕಾರ್ಡ್ ಮಾಡಿದ್ರಲ್ಲ, ಅದನ್ನು ಮಾಡಿ ಯಾರು ಮಾತಾಡ್ತಿದ್ದೀಯಪ್ಪ, ಏನಕ್ಕೆ ಮಾತಾಡ್ತಿದ್ಯಾ ಅಂದಾಗ ಆ ಕಡೆಯಿಂದ ಅವಾಚ್ಯ ಶಬ್ದಗಳಲ್ಲಿ ಬಾಯಿಗೆ ಬಂದಂತೆ ಒಂದು ಧ್ವನಿ ಅಲ್ಲಿಂದ ಮಾತಾಡ್ತಾ ಇತ್ತಲ್ಲ, ಆ ವ್ಯಕ್ತಿ ಯಾರು ಅಂದರೆ ದಾನಪ್ಪ ನರುಣಿ ಅಂತ. ಈ ದಾನಪ್ಪ ನರುಣಿನ ಇದೀಗ ವಿಚಾರಣೆ ಮಾಡ್ತಾ ಇದ್ದಾರೆ. ಇಂಥ ಟೈಮ್ನಲ್ಲಿ ಕೆಲವೊಂದಷ್ಟು ವಿಚಾರಗಳು ಪತ್ತೆಯಾಗಿದೆ. ಇದೀಗ ಗೂಗಲಲ್ಲಿ ಹುಡುಕಾಡಿ ಮೊಬೈಲ್ ನಂಬರನ್ನು ನಾನು ಪಡ್ಕೊಂಡೆ ಈತ ಹೇಳಿರೋದು. ನಿನ್ನ ನಂಬರ್ ಹೆಂಗಪ್ಪ ಸಿಕ್ತು priyank khargeದು ಅಂತ ಕೇಳಿದ್ರೆ, ಗೂಗಲಲ್ಲಿ ನಾನು ಹುಡುಕದೆ ನನಗೆ ಆ ನಂಬರ್ ಸಿಕ್ತು ಅಂತ ಮಾತಾಡಿರೋದು. ಆ ನಂತರದಲ್ಲಿ ವಿಚಾರಣೆ ವೇಳೆ ಹೇಳಿಕೆ ಕೊಟ್ಟಿರೋದು, ದಾನಪ್ಪ ನರುಣಿ ಸೊಲ್ಲಾಪುರದಲ್ಲಿ ಕುಟುಂಬ ಸಮೇತವಾಗಿ ವಾಸವಾಗಿರೋದು, ಸಗಟು ಸಂಸ್ಥೆಯಲ್ಲಿ ಮಾರಾಟ ಪ್ರತಿನಿಧಿಯಾಗಿ, ಮಾರಾಟ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ, ಸೇಲ್ಸ್ ರೆಪ್ರೆಸೆಂಟೇಟಿವ್ ಆಗಿ ಈತ ಕೆಲಸ ಮಾಡ್ತಿರೋದು. ದಿನಸಿ ಅಂಗಡಿಗಳಿಗೆ ಈತ ಏನು ಕೆಲಸ ಮಾಡ್ತಾನೆ ಅಂತ ನೋಡಿದ್ರೆ, ದಿನಸಿ ಅಂಗಡಿಗಳಿಗೆ ಚಾಕೊಲೇಟ್, ಬಿಸ್ಕೆಟ್ ಪೂರೈಕೆ ಮಾಡ್ತಕ್ಕಂಥ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರೋದು ಈ ವ್ಯಕ್ತಿ. ವಿಚಾರಣೆ ವೇಳೆ ಆರೋಪಿ ಹೇಳಿದ್ದೇನು? ಈ ಮೊದಲು ನಾನು RSSನ ಸಕ್ರಿಯ ಕಾರ್ಯಕರ್ತ ಆಗಿದ್ದೆ, ಅಂದರೆ ಫುಲ್ ಆ್ಯಕ್ಟಿವ್ ನಾನು ವರ್ಕರ್ ಆಗಿದ್ದೆ RSSಗೆ ನಾನು ಅಂತ. ಸದ್ಯ ಕೆಲಸದ ಒತ್ತಡ, ಬೇರೆ ಕಾರಣಗಳಿಗೆ ನಾನು ದೂರ ಉಳ್ಕೊಂಡ್ಬಿಟ್ಟಿದ್ದೀನಿ, ಅಷ್ಟೊಂದೀಗ ಭಾಗವಹಿಸೋಕ್ಕೆ ನನಗೆ ಆಗ್ತಾ ಇಲ್ಲ. ಆದರೆ RSSನ ಕಟ್ಟ ಅಭಿಮಾನಿ ನಾನು, ಅದ್ರ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ. ಆದರೆ ಇತ್ತೀಚೆಗೆ priyank kharge ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಂಥ ವಿಚಾರ ಗೊತ್ತಾಯಿತು. ಹೀಗಾಗಿ ತುಂಬ ಕೋಪ ಬಂದ್ಬಿಡ್ತು ನನಗೆ. ಏರು ಧ್ವನಿಯಲ್ಲಿ ನಾನು ಅವಾಗ ಮಾತಾಡಿದೆ, ನಾನು ಕುಡಿದು ಬಿಟ್ಟಿದ್ದೆ, ಆಗ ಮದ್ಯ ಸೇವನೆ ಮಾಡಿಬಿಟ್ಟಿದ್ದೆ. ಆ ಕಾರಣದಿಂದಾಗಿ ನಾನು ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಅರಿವೇ ನನಗಿರಲಿಲ್ಲ ಅಂತೇಳಿ ವಿಚಾರಣೆ ವೇಳೆ ಹೇಳಿಕೆಯನ್ನು ಕೊಟ್ಟಿರೋದು. ದಾನಪ್ಪ ನರುಣಿ ಈ ಥರ ಮಾತಾಡಿರೋದು, ಆದರೆ ಉದ್ದೇಶಪೂರ್ವಕವಾಗಿಯೇ ಮಾತನಾಡಿದ್ದಾನೆ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಈ ಕುಡಿದು ಬಿಟ್ಟಿದ್ದೆ, ಏರು ಧ್ವನಿಯಲ್ಲಿ ಮಾತಾಡಿಬಿಟ್ಟಿದ್ದೆ, ನಂಗೆ ನಶೆಯಲ್ಲಿದ್ದೆ, ನಾನು ಏನು ಮಾತಾಡ್ತಾ ಇದ್ದೀನಿ ಅಂತಲೇ ಗೊತ್ತಿರಲಿಲ್ಲ ಅನ್ನೋ ವಿಚಾರವನ್ನು ಪೊಲೀಸರು ಒಪ್ಪಕ್ಕೆ ರೆಡಿ ಆಗ್ತಾ ಇಲ್ಲ. ಬೆಂಗಳೂರಲ್ಲಿ ಪೊಲೀಸರಿಂದ ಆರೋಪಿ ದಾನಪ್ಪ ನರುಣಿಯ ವಿಚಾರಣೆ ನಡೀತಾ ಇದೆ. ಮಹಾರಾಷ್ಟ್ರದಲ್ಲಿ ನಿನ್ನೆ ಅರೆಸ್ಟ್ ಮಾಡಿಕೊಂಡು ಬೆಂಗಳೂರು ಕರ್ಕೊಂಡು ಬಂದಿದ್ದಾರೆ ದಾನಪ್ಪ ನರುಣಿಯನ್ನು. ಇಲ್ಲಿ ಏನಾಗ್ಬಿಡುತ್ತೆ, ಈ ಕಮೆಂಟ್ ವಿಚಾರದಲ್ಲೋ, ಟೀಕೆಗಳ ವಿಚಾರದಲ್ಲೋ, ಅಭಿಪ್ರಾಯ ಭೇದಗಳ ವಿಚಾರದಲ್ಲೋ ಪ್ರತಿಯೊಬ್ಬರು ಸರ್ವ ಸ್ವತಂತ್ರರು. ಯಾರನ್ನು ಬೇಕಾದರೂ ವಿಷಯಾಧಾರಿತವಾಗಿ ಯಾರು ಬೇಕಾದರೂ ಟೀಕೆ ಮಾಡಬಹುದು, ಪ್ರಶ್ನೆ ಕೂಡ ಮಾಡಬಹುದು. ವಿಷಯ ಇಟ್ಕೊಂಡು ಪ್ರಶ್ನೆ ಮಾಡಬೇಕಷ್ಟೆ. ಇಂಥ ಪ್ರೂಫ್ ಇದೆ ನನ್ನ ಬಳಿಯಲ್ಲಿ, ನಾನು ನಿಮ್ಮನ್ನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಅಥವಾ ನನಗೆ ಟೀಕೆ ಮಾಡಲಿಕ್ಕೆ ಹಕ್ಕಿದೆ, ನನಗೆ ಅಭಿಪ್ರಾಯ ಸ್ವಾತಂತ್ರ್ಯ ಇದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಹೇಳಬಹುದಾಗತ್ತೆ. ಈ ಸೋಷಿಯಲ್ ಮೀಡಿಯಾದಲ್ಲಿ ಹೋದರೂ ಇದೇನೆ. ಈಗ ಈ ಥರ ಮಾತಾಡೋದು ಯಾಕೆ, ಈ ಥರ ಪೇಚ್ಗೆ ಸಿಕ್ಕಾಕೊಳ್ಳೋದು ಯಾಕೆ, ನಶೆಯಲ್ಲಿದ್ದೆ ಅಂತ ಹೇಳೋದು ಯಾಕೆ, ನಾನು ಕುಡಿದು ಬಿಟ್ಟಿದ್ದೆ ಅಂತ ಹೇಳೋದು ಯಾಕೆ, ಅವಶ್ಯಕತೆ ಏನಿದೆ? ಇನ್ನೊಂದು ವಿಚಾರ, ಸರಿ, ಈ ಪತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ priyank kharge ಅವರೊಂದಿಗೋ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೋ ಮಾತಾಡಬೇಕು ಅಂತ ಅನ್ನಿಸ್ತಾ ಒಬ್ಬ ಮನುಷ್ಯನಿಗೆ ಕರೆ ಮಾಡಲಿ, ಮಾತಾಡಲಿ, ಅವಾಚ್ಯ ಶಬ್ದಗಳು ಯಾಕೆ?
ಅವಾಚ್ಯ ಶಬ್ದಗಳಿಂದ ಏನು ಪ್ರೂವ್ ಮಾಡ್ಲಿಕ್ಕೆ ಹೊರಡ್ತೀರಿ ನೀವು? ಸರಿ, ಅವರು ತಾಯಿ ತಂದೆ ಸಂಬಂಧಿಕರನ್ನೆಲ್ಲ ಅವಾಚ್ಯ ಶಬ್ದಗಳಲ್ಲಿ ಎಳೆದು ತರ್ತೀರಲ್ಲ, ಯಾರೇ ಯಾರೇ ಈ ಕೆಲಸ ಮಾಡಲಿ, ಯಾರಿಗೇ ಮಾಡಲಿ, ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ಅವ್ರಿಗೆ ಯಾರಿಗಾದರೂ ಈ ವಿಷಯ ನೇರವಾಗಿ ಸಂಬಂಧ ಇದೆಯಾ? ನೇರವಾಗಿ ಸಂಬಂಧ ಇದೆಯಾ? ಇಲ್ಲ ಅಲ್ಲ, ನೇರವಾಗಂತೂ ಸಂಬಂಧ ಇಲ್ಲ ಅಲ್ಲ. ಒಂದು, ಆ ವಿಷಯ ನೀವು ಆ ಥರ ಪ್ರಸ್ತಾಪ ಮಾಡೋದ್ರಿಂದ ಒಬ್ಬ ವ್ಯಕ್ತಿಯನ್ನು ಪ್ರವೋಕ್ ಮಾಡಬಹುದಾಗುತ್ತೆ ಹೊರತು ವಿಷಯಗಳ ವಿನಿಮಯ ಆಗಲ್ವಲ್ಲ ಅಲ್ಲಿ. ಆ ವ್ಯಕ್ತಿಯನ್ನು ಪ್ರವೋಕ್ ಮಾಡ್ತಾ ಇದ್ದೀರಾ ನೀವು. ಅವ್ರ ತಾಯಿ, ಸಹೋದರಿ, ಸಂಬಂಧಿಕರೆಲ್ಲ ನೀವು ಮಾತಾಡ್ತಾ ಇದ್ದಾಗ ವ್ಯಕ್ತಿ ಉದ್ವೇಗಕ್ಕೊಳಗಾಗ್ತಾ ಇರ್ತಾನೆ, ಸಿಟ್ಟು ಮಾಡ್ಕೊಳ್ತಾ ಇರ್ತಾನೆ ಅವನು. ಅವನ ವಿಷಯವನ್ನು ನೀವು ಕೇಳೋಕ್ಕಾಗಲಿ, ನಿಮ್ಮ ವಿಷಯದ ಬಗ್ಗೆ, ನೀವು ನಂಬ್ಕೊಂಡಿರ್ತಕ್ಕಂಥ ವಿಷಯದ ಬಗ್ಗೆ ಇಂಥ ಪ್ರಶ್ನೆ ನನ್ನಲ್ಲಿದೆ, ಇದಕ್ಕೆ ಉತ್ತರ ಕೊಡಿ ಅಂತ ನೀವು ಧಾರಾಳ ಕೇಳಬಹುದು. ಯಾರನ್ನು ಬೇಕಾದರೂ ಕೇಳಬಹುದು ರೀ, ಯಾರನ್ನು ಬೇಕಾದರೂ ಕೇಳಬಹುದು. ಇಲ್ಲಿ ಇದೊಂದು ವ್ಯಾಧಿ, ಇದು ಸೋಷಿಯಲ್ ಮೀಡಿಯಾದಲ್ಲೂ ಇದೇ ಒಂದು ಸಾಂಕ್ರಾಮಿಕ ವ್ಯಾಧಿ ಇದೆ. ಒಂದು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಥರ ಕಮೆಂಟ್ ಮಾಡೋರು ಅಥವಾ ಏನಾದರೂ ಕೆಟ್ಟ ಕೆಟ್ಟದಾಗಿ ಮಾತಾಡೋರು ನಿಮ್ಮ ಆಧಾರ್ ಕಾರ್ಡನ್ನು, ನಿಮ್ಮ ID ಪ್ರೂಫನ್ನು, ನಿಮ್ಮ ಫೋನ್ ನಂಬರನ್ನು, ನಿಮ್ಮ ವಿಳಾಸವನ್ನು, ನೀವೇನು ಕಮೆಂಟ್ ಹಾಕ್ತಿರಲ್ಲ ಅದ್ರ ಕೆಳಗಡೆ ಲಗತ್ತಿಸಿ ಅದನ್ನು ಫೇಸ್ ಮಾಡಿ. ಆಮೇಲೆ ಕಂಪ್ಲೇಂಟು ಆಗಬೇಕಲ್ಲ ನಿಮ್ಮ ಮೇಲೆ, ಬಾಯಿಗೆ ಬಂದಂಗೆ ಮಾತಾಡೋರ ಮೇಲೆ. ಯಾವ ವ್ಯಕ್ತಿಯನ್ನು ಯಾರು ಬೇಕಾದರೂ ಟೀಕೆ ಮಾಡಿ, ವಿಷಯಾಧಾರಿತ ಟೀಕೆಗಳಿರಲಿ, ಭಾಷೆ ಬಳಕೆಯ ಬಗ್ಗೆ ಜಾಗೃತಿ ಇರಲಿ. ಕುಲವಂಪೇಳುವುದು ನಾಲಿಗೆ, ನೀವೇನು ಅಂತ ನಿಮ್ಮ ನಾಲಿಗೆ ನಿಮ್ಮ ಕುಲನ ಹೇಳ್ತಾ ಇರುತ್ತೆ ಅಂತ. ಸೊ ಇದು ಎಷ್ಟು ಸಲ ಹೇಳಿದ್ರು ಹೀಗೇನೆ. ಸೋಷಿಯಲ್ ಮೀಡಿಯಾ ಯಾವುದೋ ID create ಮಾಡಿಬಿಡೋದು, ಯಾವ ಶೋ ಬಗ್ಗೆ, ಯಾವ ವ್ಯಕ್ತಿಯ ಬಗ್ಗೆ ಏನು ಕೆಟ್ಟ ಕೊಳಕ ಭಾಷೆಯಲ್ಲಿ ಏನು ಬೇಕಾದರೂ ಮಾತಾಡ್ಬಿಡ್ಬಹುದಾ? ನಿಮ್ಗೆ ಆತ ಹೇಳ್ತಿರೋ ವಿಷಯದ ಬಗ್ಗೆ ಸಮಾಧಾನ ಇಲ್ವಾ, ಅಸಮಾಧಾನ ಇದೆಯಾ, ವ್ಯಕ್ತಪಡಿಸಿ ಅದನ್ನು. ನೋಡಪ್ಪ, ಈ ಥರ ನಿನ್ನ ವಿಷಯ ಹೇಳ್ತಾ ಇದೆಯಾ, ಶುದ್ಧ ಸುಳ್ಳಿದು, ಈ ವಿಷಯ ಈ ಥರ ಇಲ್ಲ, ಈ ಥರ ಇದೆ, ಚರ್ಚೆಗೆ ಬನ್ನಿ, ನೋಡಿ ಈ ಥರ ಇದೆ ಅಂತ ಹೇಳಬಹುದು. ಅದು ಬಿಟ್ಬಿಟ್ಟು ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ನೀವು ಬಯಕ್ಕೆ ಶುರು ಮಾಡಿಬಿಟ್ರೆ ಅದು ನಿಮ್ಮ ಅಸಹನೆ ಆಗಬಹುದೇ ಹೊರತು ವಿಚಾರ ಮಂಥನಕ್ಕೂ ಅದು ದಾರಿಯಾಗಲ್ಲ, ವಿಚಾರ ಮಂಡನೆಗೂ ಅದೊಂದು ಸರಿಯಾಗಿರತಕ್ಕಂಥ ವೇದಿಕೆ ಅಲ್ಲ. ಸೊ ಹಾಗಿದ್ದಾಗ ಈ ಥರ ಮಾಡಿ ಇವಾಗ ಸಿಕ್ಕಾಕೊಂಡು ನಾನು ಆ ಥರ ಹೇಳಲಿಲ್ಲ, ಈ ಥರ ಹೇಳಲಿಲ್ಲ, ನನ್ನ ನಶೆಯಲ್ಲಿದ್ದೆ, ಕುಡಿದಿದ್ದೆ ಅಂತ ಹೇಳಿದ್ರೆ ಯಾರು ಕೇಳ್ತಾರೆ ಈ ಕತೆಗಳನ್ನ ಅಂತ.